ತಿಳಿದಂತೆ ಕರ್ನಾಟಕ ರಾಜ್ಯ ಮಂತ್ರಿಮಂಡಲದಿಂದ ಮಾನ್ಯ ಶ್ರೀ ಕೆ ಎನ್ ರಾಜಣ್ಣನವ್ರನ್ನ ಕೈ ಬಿಟ್ಟಿರ್ತಕ್ಕಂಥ ವಿಚಾರವಾಗಿ ಅವ್ರನ್ನ ಏನು ಹೈಕಮಾಂಡ್ನವರು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನವರು ತಪ್ಪು ಮನವರಿಕೆಯಿಂದ, ತಪ್ಪು ಗ್ರಹಿಕೆಯಿಂದ ಅವ್ರನ್ನ ಏನು ಸಚಿವ ಸಂಪುಟದಿಂದ ಕೈ ಬಿಟ್ರು, ಅದು ತಪ್ಪು. ಹಾಗೆ
ಇಲ್ಲಿಗೆ ಬರ್ತಾರಂತೆ, ಇಲ್ಲಿಗೆ ಬರ್ತಾರಂತೆ.
ಹಾಗೆ ಏನ್ ಇವತ್ತು ಆ ಕೈ ಬಿಟ್ಟಿರ್ತಕ್ಕಂಥ ವಿಚಾರದ ಮತ್ತೆ ಸರ್ಕಾರ ಇವತ್ತು ಮನವರಿಕೆ ಮಾಡ್ಕೊಂಡು ಅವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರ್ಕೊಳ್ತಕ್ಕಂಥ ವಿಚಾರವಾಗಿ ಇವತ್ತೇನು ಇವತ್ತು ಒಂದು ಸಚಿವ ಸಂಪುಟದಿಂದ ರಾಜಣ್ಣ ಸಾಹೇಬರನ್ನ ಕೈ ಬಿಟ್ಟಿರೋದ್ರ ವಿರುದ್ಧವಾಗಿ ಒಂದು ಪ್ರತಿಭಟನೆ ಅಂದ್ಕೊಂತೀರೋ, ನಮ್ಮ ಒಕ್ಕಲಿನ ಮನವಿ ಅಂದ್ಕೊಂತೀರೋ, ಅಂತಹ ಒಂದು ಕೆಲಸಕ್ಕೆ ಇವತ್ತು ನಾವೆಲ್ಲರೂ ಸಾವಿರಾರು ಜನ ಶಿರಾ ತಾಲೂಕಿನ ವಿವಿಧ ಗ್ರಾಮಗಳಿಂದ ಈ ರಾಜ್ಯ ಕಂಡಂತ ಅತ್ಯಂತ ಪ್ರಭಾವಿ ಮುಖಂಡರಾದಂತ ರಾಜಣ್ಣವರ ಪರವಾಗಿ ಇವತ್ತು ಏನು ಶಿರಾ ತಾಲೂಕಿನ ಸಮಸ್ತ ಸಹಕಾರಿಗಳು, ರೈತರು, ರಾಜಣ್ಣನವರ ಹಿತೈಷಿಗಳು, ಸ್ನೇಹಿತರು ಮತ್ತು ಏನು ಅವರ ಅನುಯಾಯಿಗಳು ಆಗಮಿಸಿದಿರಿ. ತಮ್ಮೆಲ್ಲರಿಗೂ ನಾನು ಇವತ್ತು ಈ ಒಂದು ಪ್ರತಿಭಟನೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಹಾಗೂ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಕ್ಕೆ ಪ್ರಥಮವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಹಾಗೇನ ಸನ್ಮಾನ್ಯರೇ, ಇವತ್ತು ಏನು ರಾಜಣ್ಣನವ್ರನ್ನ ಒಳಗೊಂಡಂಗೆ 32 ಜನ ಸಚಿವರು ಇರ್ತಾರೆ. ಬಹುಶಃ ಆ ಸಚಿವ ಸಂಪುಟದಲ್ಲಿ ಇವತ್ತು ಕ್ಯಾಪ್ಟನ್ ಅಂದ್ರೆ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಪರವಾಗಿ ತಾವೆಲ್ಲರೂ ನೋಡಿದಿರಿ, ಸಾಮಾನ್ಯ ಜನ ನೋಡಿದ್ದಾರೆ. ಇವತ್ತೇನಾದ್ರೂ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಅಥವಾ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ಧ್ವನಿ ಎತ್ತಂತ ಏಕೈಕ ಮಂತ್ರಿ ಅಂತ ಹೇಳಿದ್ರೆ ಅದು ನಮ್ಮ ಕೆ ಎನ್ ರಾಜಣ್ಣನವರು. ತಾವೆಲ್ಲ ನೋಡಿದಿರಿ. ಅಂತ ರಾಜಣ್ಣನವರು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರಿಗೆ ಬೆನ್ನೆಲುಬಾಗಿ ಅವರ ಧ್ವನಿಯಾಗಿ ಕೆಲಸ ಮಾಡಿದಂತವ್ರು. ಬಹುಶಃ ಅಂತ ಒಬ್ಬ ಮಂತ್ರಿಗಳನ್ನ ಇವತ್ತೇನು ಕರ್ನಾಟಕ ರಾಜ್ಯ ಮಂತ್ರಿ ಮಂಡಲದಿಂದ ಹೈಕಮಾಂಡ್ ಅವರ ಸೂಚನೆ ಮೇರೆಗೆ ತಾವು ಕೈ ಬಿಟ್ಟಿದ್ದೀರಿ. ದಯವಿಟ್ಟು ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಜನಗಳ ಪರವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ಎಲ್ಲರ ಪರವಾಗಿ ಕೈ ಮುಗಿದು ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಕೇಳ್ಕೊಂತೀನಿ. ನಿಮ್ಮ ಒಬ್ಬ ಅನುಯಾಯಿನ ನಿಮ್ಮ ಧ್ವನಿನ ಉಳಿಸ್ಕೊಳ್ತಕ್ಕಂಥ ಶಕ್ತಿ ಇವತ್ತು ನಿಮ್ಗಿದೆ. ಇವತ್ತು ಹೈಕಮಾಂಡ್ ನ ಯಾರಾದ್ರೂ ಮನವೊಲಿಸ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳಿದ್ರೆ ಅದು ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ. ಯಾಕೆ ಅಂದ್ರೆ ನಿಮ್ಮ ಶಕ್ತಿ ರಾಜ್ಯದ ಪ್ರತಿಯೊಬ್ಬ ಜನರಿಗೂ ಗೊತ್ತು, ಪ್ರತಿಯೊಬ್ಬ ಕಾಂಗ್ರೆಸ್ಸಿಗರಿಗೂ ಗೊತ್ತು, ಪ್ರತಿಯೊಬ್ಬ ಶಾಸಕರಿಗೂ ಗೊತ್ತು. ತಾವು ಮನಸ್ಸು ಮಾಡಿದ್ರೆ ಹೈಕಮಾಂಡ್ ನ ಮನವೊಲಿಸ್ತಕ್ಕಂಥದ್ದು ಏನಂತ ಕಷ್ಟ ಆಗಲ್ಲ. ದಯವಿಟ್ಟು ನಮ್ಮೆಲ್ಲರ ಒಕ್ಕೊರಲಿನ ಒಂದು ಮನವಿ ಏನು ಅಂತ ಹೇಳಿದ್ರೆ ಮತ್ತೆ ತಾವು ಹೈಕಮಾಂಡ್ ನ ಮನವೊಲಿಸ್ಬೇಕು. ನಿಮ್ಮ ಪರವಾಗಿ ಧ್ವನಿ ಎತ್ತಂತ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟಂತ, ನಿಮ್ಮ ಬೆನ್ನೆಲುಬಾಗಿದ್ದಂತ ಸನ್ಮಾನ್ಯ ಶ್ರೀ ರಾಜಣ್ಣವರ ಮತ್ತೆ ಸಂಪುಟಕ್ಕೆ ಸೇರ್ಕೊಳ್ತಕ್ಕಂತ ಜವಾಬ್ದಾರಿ ತಮ್ಮ ಮೇಲಿದೆ ಅಂತಕ್ಕಂಥ ಮಾತನ್ನ ನಾನು ಬಹಳ ಸೇರಿರ್ತಕ್ಕಂಥ ಸಾವಿರಾರು ಜನಗಳ ಪರವಾಗಿ ನಿಮ್ಗೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ತೀನಿ. ಆ ಕೆಲಸ ಆಗ್ಬೇಕು ಅಂತ ಒಂದು ಕೆಲಸಕ್ಕೋಸ್ಕರ ಇವತ್ತು ನಾವೆಲ್ಲ ಸೇರಿದ್ದೀವಿ. ರಾಜಣ್ಣನವರು ಇವತ್ತು ಬೇಕಾದ್ರೆ ನೀವು ಯಾವ ಕೋಟದಲ್ಲ ತಗೊಳ್ಳಿ, ಆದ್ರೆ ನಮ್ ಪ್ರಕಾರ ರಾಜಣ್ಣವರು ಜಾತ್ಯತೀತ ನಾಯಕರು. ಇವತ್ತು ಜಾತ್ಯತೀತ ಹಾಗೆ ಅವರು ಸಹಕಾರಿಗಳಾಗಿರೋದ್ರಿಂದ ಪಕ್ಷಾತೀತ. ಇವತ್ತೇನು ಈ ಪ್ರತಿಭಟನೆಯಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಪಕ್ಷದ ಕಾರ್ಯಕರ್ತರು ಇವತ್ತು ಆಗಮಿಸಿದ್ದಾರೆ. ಅದು ರಾಜಣ್ಣನವರ ಮೇಲಿರ್ತಕ್ಕಂಥ ವಿಶ್ವಾಸ, ಒಂದು ನಂಬಿಕೆ, ಬಾಂಧವ್ಯ. ಯಾಕೆಂದ್ರೆ ರಾಜಣ್ಣವರು ಅಂದ್ರೆ ಸದಾ ರೈತರ ಪರವಾಗಿ ಕೆಲಸ ಮಾಡಿದಂತವ್ರು. ಹಾಗಾಗಿ ಈ ಜಿಲ್ಲೆಯ ಸಮಸ್ತ ರೈತರ ಆಶೀರ್ವಾದ ರಾಜಣ್ಣ ಸಾಹೇಬ್ರ ಮೇಲಿದೆ. ದಯವಿಟ್ಟು ಆ ತಪ್ಪು ಗ್ರಹಿಕೆನ ಆಗಿರ್ತಕ್ಕಂಥದ್ದನ್ನ ಮನವರಿಕೆ ಮಾಡಿ ನಾವು ಸಚಿವ ಸಂಪುಟಕ್ಕೆ ಮತ್ತೊಮ್ಮೆ ಸೇರಿಸ್ಕೋಬೇಕು ಅಂತ ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನ ಮತ್ತೊಮ್ಮೆ ಕೈ ಜೋಡಿಸಿ ಎಲ್ಲರ ಪರವಾಗಿ ಕೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಇಂದು ಏನು ಶಿರಾ ತಾಲೂಕಿನಲ್ಲಿ ಅಹಿಂದ ಸಮುದಾಯಗಳು ಮತ್ತೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರಿ ನಾವು ಈ ಒಂದು ಹಕ್ಕೊತ್ತಾಯವನ್ನು ಮಂಡಿಸಬೇಕು ಅಂತ ಹೇಳಿ ಮೊನ್ನೆ ತೀರ್ಮಾನ ಮಾಡಿದ್ವಿ. ಅದೇ ರೀತಿ ಕೆ.ಎನ್. ರಾಜಣ್ಣನವರಿಗೆ, ಅಂದ್ರೆ ಅಧಿಕಾರದಿಂದ ನಿರಾಕರಿಸಿರ್ತಕ್ಕಂಥ ಕೆ.ಎನ್. ರಾಜಣ್ಣನವರಿಗೆ ಈ ಕೂಡಲೇ ಸಂಪುಟಕ್ಕೆ ಸೇರ್ಪಡೆಗೊಳಿಸ್ಕೋಬೇಕು, ಮತ್ತೆ ಅಹಿಂದ ಸಮುದಾಯಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ ಮತ್ತೆ ರಾಹುಲ್ ಗಾಂಧಿ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈಗ ನಾವುಗಳೆಲ್ಲ ಇತರೆ ಸಂಘಟನೆಯವರು ಮತ್ತೆ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಸಮುದಾಯಗಳೆಲ್ಲವೂ ಕೂಡ ನಾವು ಕಾಂಗ್ರೆಸ್ಸಿನ ಪ್ರಜಾತಂತ್ರ ಮತ್ತು ಸಂವಿಧಾನದ ರಕ್ಷಣೆ ಮಾಡುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಸಮುದಾಯಗಳಿಂದ ನಾವು ಕಾಂಗ್ರೆಸ್ಸನ್ನ ಮತ್ತೆ ಈ ಕೆ.ಎನ್. ರಾಜಣ್ಣ ಅವ್ರ ಮೂಲಕ, ಸಿದ್ದರಾಮಣ್ಣ ಅವ್ರ ಮೂಲಕ ಆಯ್ಕೆ ಮಾಡಿದ್ವಿ. ಆದ್ರೆ ನಾವು ಈಗ ನಿರಾಶೆ ಅನುಭವಿಸ್ತಾ ಇದ್ದೀವಿ. ಪ್ರತಿ ಬಾರಿಯೂ ಕೂಡ ಈಗ ರಾಹುಲ್ ಗಾಂಧಿ ಅವರು ತಮ್ಮ ಸಭೆಗಳಲ್ಲಿ ಸಂವಿಧಾನ ಪ್ರದರ್ಶನ ಮಾಡ್ಕೊಂಡೇ ಮಾತಾಡ್ತಾರೆ. ಆ ಸಂವಿಧಾನದ ಅರಿವು ಅವ್ರಿಗಿದ್ರೆ, ಅವರ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವವೇ ಇದ್ರೆ ದಯಮಾಡಿ ಕೆ.ಎನ್. ರಾಜಣ್ಣ ಅವ್ರನ್ನ ಈ ಕೂಡಲೇ ಸಂಪುಟಕ್ಕೆ ತಗೋಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಿದ್ದೀವಿ. ಅಧಿಕಾರ ಬೇಕಾಗಿರೋದು ಕೆ.ಎನ್. ರಾಜಣ್ಣನವ್ರಿಗೆಲ್ಲ, ಅಧಿಕಾರದಿಂದ ವಂಚಿತರಾಗಿರ್ತಕ್ಕಂಥ ಈ ಎಲ್ಲ ಸಮುದಾಯಗಳ ಪ್ರಾತಿನಿಧ್ಯಕ್ಕಾಗಿ ನಾವು ದಯಮಾಡಿ ಇಷ್ಟು ಸಾವಿರಾರು ಜನಗಳ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಈ ಶಿರಾ ಜನರ ಸಮ್ಮುಖದಲ್ಲಿ ನಾವು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಕೆಎನ್ ಅಭಿಮಾನಿ ಬಳಗದವರಿಗೆ ಅಭಿನಂದನೆಗಳು. ಯಾಕೆ ಅಂದ್ರೆ ಕಾರ್ಯಕ್ರಮ ನಿರೀಕ್ಷೆ ಮೀರಿ ಯಶಸ್ವಿಯಾಗಿದೆ. ಈಗಲಾದ್ರೂ ಇವತ್ತಿಂದಾದ್ರೂ ಶಿರಾದಲ್ಲಿ ಸ್ಟ್ರೈಕ್ ನೋಡಿ ಹೈಕಮಾಂಡು ಸಿದ್ದರಾಮಯ್ಯನವರು ದಯಮಾಡಿ ದೊಡ್ಡ ಮನ್ಸು ಮಾಡಿ ರಾಜಣ್ಣ ಸಾಹೇಬ್ರವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸಲೇಬೇಕು. ಇಲ್ಲ ಅಂದ್ರೆ ಏನ್ ಚಿಕ್ಕ ಪುಟ್ಟ ಸಮುದಾಯಗಳಿದಾವೋ ಅವೆಲ್ಲ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಾವು ಭಾರಿ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಹಾಗೆ ನೀವು 2004ರಲ್ಲಿ ಮರುಕಳಿಸ್ತೈತೆ, ರಾಜಣ್ಣವ್ರಿಗೆ ಕಾಂಗ್ರೆಸ್ ಅನಿವಾರ್ಯ ಅಲ್ಲ, ಕಾಂಗ್ರೆಸ್ಗೆ ರಾಜಣ್ಣವ್ರು ಅನಿವಾರ್ಯ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀರಿ. ರಾಜಣ್ಣವ್ರಿಗೆ ಕಾಂಗ್ರೆಸ್ ಅಲ್ಲ, ರಾಜಣ್ಣವರು ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ. ಯಾಕೆಂದ್ರೆ ಇಡೀ ತುಮಕೂರು ಜಿಲ್ಲೆ 12 ಕ್ಷೇತ್ರದಲ್ಲಿ ರಾಜಣ್ಣ ಅವರನ್ನ ಕಡೆಗಣಿಸಿದ್ದು ನೋಡಿದ್ರೆ 2004ರಲ್ಲಿ, ಅದೇ ತರ ನೀವು 2028ಕ್ಕೆ ಮುಂದಿನ ದಿವಸದಲ್ಲಿ ನೋಡ್ಬೇಕಾಗುತ್ತೆ ಕಡೆಗಣಿಸಿದ್ರೆ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಜೈ ರಾಜಣ್ಣ ಸಾಹೇಬರಿಗೆ.
ಇವತ್ತು ಕೆ ಎನ್ ರಾಜಣ್ಣ ಅವ್ರಿಗೆ, ಒಬ್ಬ ಅಹಿಂದ ನಾಯಕನಿಗೆ, ಒಂದು ಅವಕಾಶ ವಂಚಿತ ಜನ ಸಮುದಾಯದ ಧ್ವನಿಯಾಗಿದ್ದಂತ ಒಬ್ಬ ಮೇರು ನಾಯಕನಿಗೆ ಒಬ್ಬ ಬಹುದೊಡ್ಡ ಪೆಟ್ಟನ್ನ ಕೊಟ್ಟಿದ್ದಾರೆ. ಅವರು ಸಚಿವ ಸ್ಥಾನದಿಂದ ತೆರವು ಮಾಡೋದ್ರ ಮುಖಾಂತರ ಇಡೀ ಅಹಿಂದ ಸಮುದಾಯಕ್ಕೆ ಮಾಡಿರುವಂತ ದೊಡ್ಡ ಅವಮಾನ. ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟು ವಿವರಣೆಯನ್ನ ಕೊಡ್ಲಿಕ್ಕೆ ಕಾಲಾವಕಾಶ ಕೊಡದಲೆ ಆತುರವಾಗಿ ಅವ್ರು ತಗೊಂಡಂತ ನಿರ್ಣಯ ಇದೆಯಲ್ಲ, ಇದು ಸಮಗ್ರ ಅಹಿಂದ ಜನ ಸಮುದಾಯಕ್ಕೆ ಬೆನ್ನುಮೂಳೆ ಮುರಿದಂಗ ಆಗ್ತದೆ. ಈಗಾಗಲೇ ನಿಮ್ಗೆ ರಾಜ್ಯ ಸರ್ಕಾರ ಗೊತ್ತಿರಬಹುದು, ರಾಜ್ಯದ 13 ಜಿಲ್ಲೆನಲ್ಲಿ ಹೋರಾಟ ನಡೆದಿದೆ, 54 ತಾಲೂಕಿಗೂ ಹೆಚ್ಚು ಹೋರಾಟಗಳು ನಡೀತಾ ಇದ್ದಾವೆ. ಒಂದು ವೇಳೆ ಇಡೀ ರಾಜ್ಯದ ಜನ ಏನಾದ್ರೂ ಇದನ್ನ, ಈ ನೋವನ್ನ, ಈ ಅವಮಾನವನ್ನ ಸಹಿಸ್ಕೊಳ್ಳಾರ್ದೆ ತಿರುಗಿ ಬಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಎಚ್ಚರಿಕೆಯನ್ನ ವಹಿಸಿ ಈ ಎಲ್ಲ ಜನಸಮುದಾಯದ ಧ್ವನಿಯಾಗಿರುವಂತ ಕೆ ಎನ್ ರಾಜಣ್ಣ ಅವ್ರಿಗೆ ಸತಾಯಿಸದೆ ತಕ್ಷಣಕ್ಕೆ ನಮಗೆ ಮುಂಬರುವ ಸಚಿವ ಸಂಪುಟದಲ್ಲಿ ಅವಕಾಶನ ಕಲ್ಪಿಸಿಕೊಡ್ಬೇಕು. ಮತ್ತು ಏನ್ ಸಹಕಾರ ರತ್ನ ಅಂತ ಹೇಳಿ ಬಿರುದನ್ನ ಪಡೆದಿದ್ದಾರೆ, ಆ ಕ್ಷೇತ್ರದಲ್ಲಿ ಹೆಸರನ್ನು ಮಾಡಿದ್ದಾರೆ, ಆ ಕ್ಷೇತ್ರದಲ್ಲಿ ಜನಕ್ಕೆ ಅವಕಾಶವಾಗಿದ್ದಾರೆ, ಅದೇ ಸಹಕಾರಿ ಸಚಿವ ಸ್ಥಾನವನ್ನು ಕೊಡ್ಬೇಕು ಅಂತಂದೇಳಿ ಸಮಗ್ರ ಅಹಿಂದ ಜನ ಸಮುದಾಯದ ಪರವಾಗಿ ಮತ್ತೆಲ್ಲ ಮುಖಂಡರ ಪರವಾಗಿ ಸರ್ಕಾರವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು ಈ ಸರ್ಕಾರದ ವಿರುದ್ಧ ದಲಿತ ಸರ್ಕಾರ, ದಲಿತ ವಿರೋಧಿ ಸರ್ಕಾರ ಅಂತ ಹೇಳಕ್ ನಾನು ಬಯಸ್ತೀನಿ. ಕಾರಣ, ಯಾವುದೇ ಒಂದು ನೋಟಿಸ್ ನೀಡಿ ಅವ್ರಿಗೆ ವಿವರಣೆ ಕೊಡೋಕೆ ಕಾಲಾವಕಾಶ ಕೊಡದೆ ಹೀನಾಯವಾಗಿ ಅವ್ರನ್ನ ರದ್ದುಗೊಳಿಸಿದ್ದು ನಮ್ಮ ಇಡೀ ಸಮುದಾಯಕ್ಕೆ, ಇನ್ನು ರಾಜ್ಯಾದ್ಯಂತ ಇರ್ತಕ್ಕಂಥ 78 ಲಕ್ಷ ಸಮುದಾಯ ಇರ್ತಕ್ಕಂಥ ನಾಯಕ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಇದು ನಮ್ಮ ಸಮುದಾಯದಲ್ಲಿ ಆಗ್ತಕ್ಕಂಥ ಪದೇ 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 ಆಗ್ತಕ್ಕಂಥ ನೋವುಗಳು ಸಹಿಸ್ಕೊಂಡು ಸಾಕಾಗಿದೆ. ಮುಂದಿನ ದಿನಗಳಲ್ಲಿ ರಾಜಣ್ಣನವ್ರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳದೆ ಹೋದ್ರೆ ಇನ್ನು ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೀತಿದೆ. ಇದು ದಲಿತ ವಿರೋಧಿ ಸರ್ಕಾರ ಅಂತ ಪಟ್ಟಿ ಕಟ್ಕೊಳ್ಳುವಂತ ಕಾಲ ಹತ್ರದಲ್ಲಿದೆ ಅಂತ ಹೇಳ್ತಕ್ ಬಯಸ್ತೀನಿ.
ಏನು ರಾಜ್ಯಾದ್ಯಂತ ನೀವು ನೋಡ್ತಾ ಇದ್ದೀರಾ, ಬರೇ ತುಮಕೂರು ಡಿಸ್ಟಿಕ್ ನಲ್ಲಿ ಮಾತ್ರ ಅವರ ಅಭಿಮಾನಿಗಳಿಲ್ಲ, ಇಡೀ ರಾಜ್ಯಾದ್ಯಂತ ಅವರ ಅಭಿಮಾನಿಗಳಿದ್ದಾರೆ. ಏನು ನಾವಿವತ್ತು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ವು. ಅಂಬೇಡ್ಕರ್ ಸಾಹೇಬರು ಆ ಸಂವಿಧಾನದಲ್ಲಿ ಎಲ್ಲ ಅಹಿಂದ ದಲಿತ ವರ್ಗದವರಿಗೆ ಸಕಲ ಮನುಕುಲ ಕೋಟಿಗೆ ನ್ಯಾಯ ಕೊಟ್ಟಿದ್ರು. ಅವ್ರ ಮೇಲೆ ಹಣೆ ಮಾಡಿ ಹೇಳ್ತೀನಿ, ಅವರ ಪಾದ ಸಾಕ್ಷಿ ಮೇಲೆ ಹಣೆ ಹೇಳ್ತಾ ಇದ್ದೀನಿ ನಾನು.
ಮುಂದೊಂದ್ ದಿವಸ ಅವ್ರಿಗೆ ಏನಾದ್ರು ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತಂದ್ರೆ ಉಗ್ರ ಹೋರಾಟ. ಒಂದು ಸರ್ಕಾರಕ್ಕೆ ಎಚ್ಚರಿಕೆ, ಎಚ್ಚರಿಕೆ ಕರೆಗಂಟೆ. ನಮ್ಮ ಪ್ರಾಣ ಹೋದ್ರು ಸಹ ನಾವು ಲೆಕ್ಕಿಸಲ್ಲ. ಇವತ್ತು ಅಹಿಂದ ನಾಯಕ ನೆನ್ಪಿಟ್ಕೊಳ್ರಿ, ತುಮಕೂರು ಜಿಲ್ಲೆಯಲ್ಲಿ ಜೆಡಿಎಸ್ 9 ಸಚಿವ ಸ್ಥಾನ ಇದ್ದಾಗ, ರಾಜಣ್ಣ ಇದ್ದಾಗ ಮಾತ್ರ ಬಂದಿರುತ್ತೆ. ಮುಂದೊಂದ್ ದಿವಸ ತುಮಕೂರು ಜಿಲ್ಲೆಯಲ್ಲಿ ಅವ್ರು ಇದ್ದ ಕಡೆ ಮಾತ್ರ ಪಕ್ಷ ಬಹುಮತ ಆಗ್ತದೆ. ಏನಾದ್ರೂ ಸಹ ಇವತ್ತೇನಾದ್ರೂ ಸಹ ರಾಜಣ್ಣ ಅವ್ರಿಗೆ ಎಚ್ಚರಿಕೆಯಿಂದ ಏನಾದ್ರೂ ನೀವೇನಾದ್ರೂ ಸಹ ಅದೇ ಪದವಿಯ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತಂದ್ರೆ ಉಗ್ರ ಹೋರಾಟ ನಾವು ಕೈಗೊಳ್ಬೇಕಂತ ಹೇಳ್ತಾ ನನ್ನ ಮಾತು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.